ಜಿಲಾಬಿ, ಜಿಲೇಬಿ, ಜಿಲೇಬಿ
ಜಿಲೇಬಿ ಅಲ್ಲಿ
ಜಿಲೇಬಿ ತುಂಬ ಸ್ವೀಟು. ಸೊ ಇವತ್ತು ಲೋಕ್ಷನ್ಗೋಸ್ಕರ ಪಕೋಡ ಮಾಡಿದ್ದೀನಿ, ಆಯಿತಾ?
ಚಿತ್ರಾನ್ನ ಬಿಟ್ಟೆ.
ಚಿತ್ರಾನ್ನ ಬಿಟ್ಟು ಆಮೇಲೆ
ನಮ್ಮಮ್ಮ ಹೇಳ್ತಿದ್ದಾರೆ ನಾನು ಮಾಡಿದೆ ಅಂತ. ನನ್ನ ಸ್ಟ್ಯಾಂಡೇ ಮುಟ್ಟಿಲ್ಲ.
ಲೋಕ್ಷಣೆ ಮಾಡಿರೋದು.
ಏ ಇಲ್ಲ ಕಣಮ್ಮ.
ವೈರ್ ಇಟ್ಕೊಂಡು ಎಳೆದ್ಬಿಟ್ಟಿದ್ದಾನೆ, ಅದು ಕಿತ್ಕೊಂಡು ಬಂದೈತೆ.
ನೋಡಿ ಫ್ರೆಂಡ್ಸ್, ಲೈಟ್ ಕಿತ್ತೆ ಹಾಕೈತೆ. ಅಮ್ಮ ನಾನು ದೂರ ಇರ್ತೇನೆ ಆದಷ್ಟು. ನನಗೆ ಕೊಟ್ಬಿಟ್ಟಿದೆ ಸೊಕ್ಕು.
ಹಾಯ್ ಎಲ್ರಿಗೂ ನಮಸ್ತೆ, 90s kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಸಂಜೆಯಿಂದ ಅಂದರೆ ಲೋಕ್ಷನ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ vlog ಶುರು ಮಾಡ್ತಾ ಇದ್ದೀವಿ. ಇವತ್ತು ಈ ವ್ಲಾಗಲ್ಲಿ ನಾನು ಮತ್ತು loksha ಇಬ್ಬರು ಇರ್ತೀವಿ. ಸೊ ಫಸ್ಟ್ ಏನಂತಂದರೆ, ಇವತ್ತು ಲೋಕ್ಷನ್ಗೋಸ್ಕರ ನಾನು ಏನೋ ಸ್ವೀಟ್ ತೊಗೊಂಬಂದಿದ್ದೀನಿ ತಾನೆ? ಚೆನ್ನಾಗಿ ನಿನ್ನ ಫೇವ್ರೆಟ್ ತಾನೆ? ನೋಡಿ ಲೋಕ್ಷನ್ಗೋಸ್ಕರ ತಗೋ loksha.
ನಾಳೆ ತಿಂದೆ.
ಚೆನ್ನಾಗಿದೆಯಾ?
ಜಾಸ್ತಿ ಸ್ವೀಟು.
ಜಾಸ್ತಿ ಸ್ವೀಟಾ? ಇರಲಿ ತಿನ್ನು. ಅವನಿಗಿಷ್ಟ ಇಲ್ಲ, ಯಾಕೋ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ತಗೊಬಂದಿದ್ದೀವಿ. ನೋಡೋಣ ಮುಂದೆ ಯಾವಾಗಾದ್ರೂ ಇದು ಈ ಸ್ವೀಟ್ ಟ್ರೈ ಮಾಡೋಕ್ಕಾಗತ್ತಾ, ಮಾಡಬಹುದಾ? ಮಾಡೋಣ ಇವತ್ತು ಮಾಡಲ್ಲ,
ನೋಡಿ ನೋಡಿ.
ನೆಕ್ಸ್ಟ್ ಯಾವಾಗಾದರೂ ಮಾಡ್ತೀವಿ.
ಅಮ್ಮ ಮಾಡಲು ತಗೋ.
ಜಿಲಾಬಿ, ಜಿಲೇಬಿ, ಜಿಲೇಬಿ
ಜಿಲೇಬಿ ಅಲ್ಲಿ.
ಜಿಲೇಬಿ ತುಂಬ ಸ್ವೀಟು, ತುಂಬ ಸ್ವೀಟು. ಸಾಕಾ?
ಖಾರದ ಇದನ್ನು ತಿನ್ಬೇಕು, ಚೆನ್ನಾಗಿತ್ತು.
ಖಾರದ್ದಂತೆ ಇವಾಗ ಖಾರದ್ದು ಒಂದು ಕೊಡ್ತೀನಿ. ಸೊ ಇವತ್ತು ಲೋಕ್ಷನ್ಗೋಸ್ಕರ ಪಕೋಡ ಮಾಡಿದ್ದೀನಿ, ಆಯಿತಾ?
ನೀನು ಮಾಡಿದ್ಯಾ?
ಪಕೋಡ ತಗೋ, ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ.
ನೀನು ಮಾಡಿರೋದ?
ಮಧ್ಯಾಹ್ನ ಮಾಡಿದ್ದೆ, ಸೊ ಅದನ್ನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಆ ರೆಸಿಪಿ ನಿನಗೆ ತೋರ್ಸೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ತೋರಿಸ್ತೀನಿ, ಆಯಿತಾ? ಇವಾಗ ಸ್ಕೂಲಿಂದ ಬಂದಿದ್ದಾನಲ್ವಾ, ನಾನು ತಿನ್ಬೇಕಂತೆ ಮೊದಲು.
ನೀನು ತಿನ್ನು ಮೊದಲು, ನೀನು ತಿನ್ನು, ಚೆನ್ನಾಗಿರ್ತದೆ. ನಂಗೆ ಗೊತ್ತೋ ಬೇಡ, ನಂಗೆ ಇದು ಬೇಕು.
ಇದನ್ನ ತಗೋ, ಟೇಸ್ಟ್ ಮಾಡು, ತುಂಬಾ ಚೆನ್ನಾಗಿದೆ, ನಿನ್ಗೆ ಅಂತ ಮಾಡಿರೋದು loksha.
ಅದು ಬೇಕು, ಚಿಕ್ಕದು ಕೊಡು.
ತಿನ್ನು.
ಚೆನ್ನಾಗಿದೆ, ತಿನ್ನು loksha.
ಚೆನ್ನಾಗಿದೆ.
ನಾನು ಏನೇ ಪ್ರೀತಿಯಿಂದ ಮಾಡಿದ್ರು ತಿನ್ನೋದಿಲ್ಲ, ಆ ಥರ ಮಾಡಬಾರ್ದು. ಅದಕ್ಕೆ ಮನೇಲಿ ಏನಾದರೂ ಮಾಡಬೇಕು ಅಂತಂದರೆ ಬೇಜಾರು. ಇವ್ರು ಇಷ್ಟಪಟ್ಟು ತಿಂದರೆ ತಾನೇ ನಮಗೂ ಖುಷಿ ಇರುತ್ತೆ, ಮಾಡಿಕೊಡ್ಬೇಕು ಈ ಥರ ಎಲ್ಲ ಹೇಳೋದು.
ಜ್ಯೂಸ್ ಮಿಲಾಕರ್ ಮಾಡಿ ನಂಗೆ ಇಷ್ಟ.
ಮಿಲ್ಕ್ ಶೇಕ್ ಮಾಡ್ತಾರೆ, ಮಿಲ್ಕ್ ಶೇಕ್ ತಿನ್ನೋ ಇದು.
ನೀನು ತಿನ್ನು,
ನಾನು ತಿಂತೀನಿ
ಆಮೇಲೆ ತಿನ್ನೋಣ ಬಿಡು.
ಆಮೇಲಿಂದ ತಿನ್ನೋಣ.
ನಾನು ಇದನ್ನು ತಿನ್ನೋಣ.
ಓಕೆ, ನಮ್ಮ loksha ಇವಾಗಿನ ಸ್ಕೂಲಿಂದ ಬಂದಿದ್ದಾನೆ. ಫಸ್ಟ್ ಅವ್ನಿಗೆ ಏನಾದರೂ ತಿನ್ನೋಕ್ಕೆಲ್ಲ ಕೊಟ್ಬಿಟ್ಟು ಮತ್ತೆ ಆಮೇಲಿಂದ
ಅಮ್ಮ, ನನ್ನ ಫೇವ್ರೇಟು
ಏನು
ನೆಲ್ಲಿಕಾಯಿ.
ಏನಿದು?
ನೆಲ್ಲಿಕಾಯಿ ಗೊತ್ತಿಲ್ಲ, ಆ ನೇರಳೆ ಹಣ್ಣು ಅದ್ರಲ್ಲಿ ಎಷ್ಟು ದಪ್ಪ ಬೀಜ ಇರ್ತದೆ.
ನೇರಳೆ ಹಣ್ಣು.
ತರಿ ತೋರಿಸ್ತೀನಿ.
ಚೆನ್ನಾಗಿದೆಯಾ? ಚೆನ್ನಾಗಿದ್ಯಾ? ಓಕೆ, ನಾವು ಆಮೇಲೆ ಸಿಗ್ತೀವಿ.
ಬಾಯ್
ತಿನ್ನಿಸ್ಬಿಟ್ಟು ಸ್ವಲ್ಪ ಹಾಲು ಗೀಲೆಲ್ಲ ಕಾಯಿಸ್ಕೊಟ್ಬಿಟ್ಟು ಆಮೇಲೆ ಸಿಗ್ತೀವಿ.
ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನು ಇಷ್ಟು ಬೇಗ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ? ವೈಟ್ ಬೇರೆ ಹಾಕೊಂಡಿದ್ಯಾ? ವಿಡಿಯೋ ಮಾಡೋಣ ಅಂದ ತಕ್ಷಣ loksha ರೆಡಿಯಾಗಿ ಹೋಗ್ಬಿಡ್ತಾನೆ. ಕೈಕಾಲು ಮುಖ ತೊಳ್ಕೊಂಡು ವಿಭೂತಿ ಇಟ್ಕೊಂಡು, ಸರಿ ಆಯಿತು ನಿನ್ನ ಜೊತೆ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಮಕ್ಕಳಿಗೂ ಅಷ್ಟೇ ಅಲ್ಲ, ವೀಡಿಯೋಸ್ ಅಂತಂದರೆ ತುಂಬ ಇಷ್ಟಪಡ್ತಾರೆ. ಫೋಟೋಸ್ ತೆಗೆಯೋದಾಗಿರ್ಬೋದು, ವಿಡಿಯೋ ಮಾಡ್ತೀವಿ ಅಂತ ಅಂದರೆ. ಸೊ ನಾನು ಅವನು ಮಾತಾಡಿಕೊಂಡು ಅವ್ನಿಗೆ ಹಾಲು ಕಾಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬಟ್ ಏನಂತಂದರೆ ಅವನಿಗೆ ಬೆಲ್ಲದ ಪುಡಿ ಹಾಕೋದು ಹಾಲಿಗೆ, ಆವತ್ತು ಖಾಲಿಯಾಗಿತ್ತು ಅಂದ್ಬಿಟ್ಟು ಬೆಲ್ಲದ ಪುಡಿ ಇಲ್ಲ ಅಂದಿದ್ದಕ್ಕೆ ನನಗೂ ಟೀನೇ ಕೊಡು, ಟೀನೇ ಕುಡಿತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಒಂದು ಸ್ವಲ್ಪ ಕೊಡೋಣ ಅಂತ ಅಂದ್ಕೊಂಡೆ. ಬರೀ ಹಾಲು ಕುಡಿಯೋದಿಲ್ಲ, ಬರೀ ಬೆಲ್ಲದ ಪುಡಿ ಮತ್ತು ಹಾಲು ಅಷ್ಟೇ ಹಾಕ್ಕೊಡೋದು, ಇನ್ನೇನು ಬೇರೆ ಹಾಕೋದಿಲ್ಲ. ಸೊ ಹಂಗಾಗ್ಬಿಟ್ಟು ಮನೇಲೇ ಹಾಲಿನ ಪೌಡ್ರ್ ಹಾಲಿಗೆ ಕೊಡೋದಕ್ಕೆ ಮಾಡ್ಕೊಬೋದು. ಸೊ ಈಗ ಸದ್ಯಕ್ಕೆ ನಾನು ಮಾಡಿಲ್ಲ, ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ರೆಡಿ ಮಾಡ್ತೀನಿ. ಸೊ ಲೋಕ್ಷನ್ಗೆ ಡ್ರೈ ಫ್ರೂಟ್ಸ್ದೆಲ್ಲ ಅದು ಪೌಡ್ರ್ ಮಾಡಿ ಇಟ್ಕೊಳ್ಳೋಣ ಹಾಲ್ಗೆ ಹಾಕ್ಕೊಡೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಬೇಕು, ಏಕೆಂತಂದರೆ ಏನು ಕುಡಿತಾನೋ ಇಲ್ವೋ ಏನಂತ ಅಂದ್ಬಿಟ್ಟು ಒಂದೊಂದ್ಸಲಿ ಒಂದೊಂದು ಥರ ಇಷ್ಟಪಟ್ಟು ಕುಡಿದ್ರೇನೋ ನಮಗೂ ಖುಷಿ ಆಗುತ್ತೆ, ಇಲ್ಲಾಂದರೆ ವೇಸ್ಟ್ ಆಗಬಾರ್ದಲ್ವ. ಹಾಗಾಗ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಮಾಡ್ತೀನಿ. ಇವಾಗ ಇಬ್ಬರು ಹಿಂಗೆ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು, ಸೊ ಟೀನೇ ಕುಡಿಯೋಣ, ಹಾಲೇನು ಬೇಡ ಅಂತ ಅಂದ. ಸರಿ ಟೀನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಟೀ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನು ಅಡುಗೆ ಮಾಡೋದು, ಏನು ಮಾಡಲಿ ಅಂತ ಕೇಳಿದ್ರೆ ಅವನು ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಬಿಟ್ರೆ ನಮಗೇನೇನೆ ಹೌದಾ ಅನಿಸ್ಬಿಡುತ್ತೆ. ನಾ ಅದು ಬೇಡ ಇದು ಬೇಡ ಅದು ಮಾಡಬೇಡ ಇದು ಮಾಡಬೇಡ ಅಂತ ಅಂದ್ಬಿಟ್ಟು ಏನು ಕೇಳಿದ್ರೂ ಏನಾದರೂ ವೆರೈಟಿ ಮಾಡಿಕೊಡು ಅಥವಾ ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತ ಇರ್ತಾನೆ. ಯಾವುದನ್ನೂ ಅಷ್ಟೇ ತುಂಬ ಇಷ್ಟಪಟ್ಟು ಏನು ಅದು ತಿನ್ನಬೇಕು ಇದನ್ನು ತಿನ್ನಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಸ್ವಲ್ಪ ಏನೋ ಒಂದು ಬಾಯಿ ರುಚಿಗೋ ಅಥವಾ ಈ ಥರ ಹಿಂಗೆ ಕೇಳ್ತಾನೆ ಅಷ್ಟೇನೆ. ತುಂಬ ಊಟ ಆ ಥರದ್ದೇನಿಲ್ಲ. ಸೊ ನೋಡಿ ನೀವೇನೆ ಯಾವ್ದ್ಯಾವ್ದು ಬೇಡ ಏನು ಮಾಡಬೇಡ ಅಂತಾನೆ ಅಂದ್ಬಿಟ್ಟು.
ಏನ್ ಸಾಂಬಾರ್ ಮಾಡ್ಲಿ ಇವಾಗ? ಸಾಕು. ಏನ್ ಸಾಂಬಾರ್ ಮಾಡ್ಲಿ?
ಪಿಜ್ಜಾ.
ಸಾಂಬಾರ್ ಏನ್ ಮಾಡ್ಲಿ? ಸರಿ ಕೇಳಿ.
ಸಾಂಬಾರು ಬೇಡ. ಸಾಂಬಾರು ಏನಾದ್ರು ತಿಂಡಿ ಐಟಮ್ ಮಾಡಿ.
ಮತ್ತೆ
ತಿಂಡಿ ಐಟಮ್ ಮಾಡಿ.
ಬೆಳಿಗ್ಗೆ ತಾನೇ ಟೊಮೊಟೊ ಬಾತ್ ತಿಂದಿದ್ಯಾ?
ಅಪ್ಪ ಹೋಗು. ಚಿತ್ರಾನ್ನ ಬಿಟ್ಟೆ.
ಚಿತ್ರಾನ್ನ ಬಿಟ್ಟು ಆಮೇಲೆ ಫಸ್ಟ್ ಬಾಯಾಗಿರೋ ತಿಂದ್ಬಿಟ್ಟು ಆಮೇಲೆ ಹೇಳು. ಉಗಿದ್ ಹೋಗ್ ಬೀಜ ಅದ್ ಬಾಯಲ್ಲ ಒಂಥರ ಆಗುತ್ತೆ, ಟೀ ಟೇಸ್ಟ್ ಸಿಗೋದಿಲ್ಲ.
ಬಾಯಿ ಮುಚ್ಚಿಸ್ತೀನಿ.
ಹೋಗ್ ತೊಳ್ಕೊಂಬ. ಬೇಗ ಬಾ.
ಎಲ್ಲ ತೊಳ್ಕೊಂತೀನಿ.
ಇಲ್ಲಿ ಬೇಡ, ಆಚೆ ಹೋಗು.
ಸರಿ ಆಯ್ತು. ಹತ್ತಿಸು.
ಆಚೆ ಹೋಗೋಣ ಬಿಡು ಇವಾಗ, ಟೀ ಮಾಡ್ಕೊಂಡು.
ಹಾ, ತುಸು ತುಸು. ಟೀ ಜಾಸ್ತಿ ಕೊಡ್ಬೇಕು.
ಜಾಸ್ತಿ ಕುಡಿಬಾರ್ದು.
ನಾನು ಇಟ್ಕೊಂತೀನಿ.
ಕುಡಿಬಾರ್ದು, ಸುಮ್ಮನೆ ಇರು ಒಂದ್ ನಿಮಿಷ ಪ್ಲೀಸ್.
ಹಿಂಗ ಹಾಕ್ಬೋದಲ್ವಾ ಉಲ್ಟಾ?
ಸುಮ್ಮನೆ ಇರು, ತೀಟೆ ಮಾಡ್ಬೇಡ ನೀನು.
ಗುಲಾಬ್ ಜಾಮೂನ್ ಮಾಡ್ತೀನಿ ಅಂತ ಪಾಕಿಸ್ತಾನ ಹಿಂಗೆ ಹೇಳ್ತೀಯ ಬಾರಮ್ಮ.
ನಾಳೆ ಮಾಡ್ತೀನಿ. ಇಲ್ಲ, ನಿಜ ಮಾಡ್ತೀನಿ ನಾಳೆ.
ಸಂಜೆ ಮಾಡು,
ಸರಿ ಹೇಳು, ಏನ್ ಹೇಳ್ಕೊಟ್ರು ಅಂತ. ಇಂಗ್ಲಿಷ್ ಏನ್ ಮಾಡಿದ್ರು ಇವತ್ತು? ಫಸ್ಟ್ ಇಲ್ಲಿ ಇಂಗ್ಲಿಷ್.
ನೀನು ಮಾಡ್ಕೊ, ನೀನು ಹಾಕೋ.
ಯಾಕೆ ಯಾಕೆ ಹೇಳು ಹೇಳು, ಏನೇನ್ ಮಾಡಿದ್ರು ಅಂತ ಇವತ್ತು ಬರ್ತೀನಿ.
ಅಮ್ಮ ಮರ್ತೋಯ್ತು. ಹೋದೆ ಇಂಗ್ಲೀಷ್ ಮಾಡ್ಸಿದ್ರು, ಇಂಗ್ಲೀಷ್ ಅಲ್ಲ ಏನು ಮಾಡ್ಸಿದ್ರು. ಅಮ್ಮ ಇಂಗ್ಲೀಷ್ ಬಿಟ್ಟಾಕೋ. ಇವತ್ತು P2 ಇತ್ತು. P2 ಅಲ್ಲಿ P2 ಅಲ್ಲಿ
ಹ್ಮ್
ಇವತ್ತು ಇನ್ನಿಬ್ರು ಜಗಳ ಆಡ್ತಿದ್ದಾರೆ, ಸರಿ ಮಾತಾಡ್ಲಿಲ್ಲ ಯೋಗನ, ಗೊತ್ತಾ ನಿನಗೆ?
ಹ್ಮ್ ಹ್ಮ್ ಆಮೇಲೆ
ಅದಾದ್ಮೇಲೆ ಬೈದಿರು ಒಬ್ಳೆ ಯಾಕೆ ಅಂತ ಇನ್ನೊಬ್ಬ ಹುಡ್ಗ ಭೂಷಣ್ ಬಿ ಅಂತ ಫುಲ್ ನೇಮು.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ
ನಾನು loksha ಇಬ್ಬರು ಏನೇನೋ ಪ್ಲ್ಯಾನ್ ಮಾಡ್ಕೊಂಡ್ವು, ಅದನ್ನು ಮಾಡೋಣ ಇದನ್ನು ಮಾಡೋಣ, ಇವತ್ತೇನಾದ್ರು ಸ್ಪೆಷಲಾಗಿ ಅಡುಗೆ ಮಾಡೋಣ, ಸೊ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಅಲ್ಲಿಂದ ಇಳಿದು ಬಂದವನೇ ಲೈಟ್ ಹಿಡ್ದುಕೊಂಡು ಆ ವಯರ್ ಹಿಡ್ಕೊಂಡು ಹಿಂಗೆ ಎಳ್ದ, ನನ್ನ ring light ಎಲ್ಲ ಹಾಳಾಗೋಯ್ತು. ಮತ್ತು ಅದು ನೋಡೋಣ ತಡಿ ರೆಡಿ ಮಾಡೋಕ್ಕಾದರೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಬಿಚ್ಕೊಂಡು ಕೂತ್ಕೊಂಡ್ರೆ ಕೊನೆಗದು ಏನಾಯಿತು ಅಂತಂದರೆ ನಿಜವಾಗ್ಲೂ ಯಾರ್ಯಾರು ಏನೇನು ಕೆಲಸ ಮಾಡಬೇಕೋ ಅವರವರೇ ಮಾಡಬೇಕು ಅನ್ನೋದಕ್ಕೆ ಇದು ಬೆಸ್ಟು ಉದಾಹರಣೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಪ್ರಯತ್ನ ಪಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ವಿಡಿಯೋದಲ್ಲಿ ನೀವು ನೋಡಿ ಗೊತ್ತಾಗುತ್ತೆ. ಸೊ ಲೈಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದೇ ಒಂದು ಸತಿ ಹಿಂಗೆ ಇಟ್ಕೊಂಡು ಹಿಂಗೆ ಅಂದ ಅಷ್ಟೇ, ಹಾಳಾಯಿತು ಅದು. ಎಲ್ಲಿಗೆ ಹಾಕೋದಪ್ಪ ಇದು ಗೊತ್ತಾಗ್ತಾ ಇಲ್ಲ.
ಅಮ್ಮ ಇದನ್ನೊಂಚೂರು
ನೋಡಿ ಗೈಸ್, ring light ಹಾಳಾಗ್ಬಿಟ್ಟಿದೆ, ಲೈಟೇ ಬರ್ತಾ ಇಲ್ಲ. ಅದಕ್ಕೆ
ನಮ್ಮಮ್ಮ ಹೇಳ್ತಿದ್ದಾರೆ ನಾನು ಮಾಡಿದೆ ಅಂತ, ನನ್ನ ಸ್ಟ್ಯಾಂಡೇ ಮುಟ್ಟಿಲ್ಲ.
ಲೋಕ್ಷಣೆ ಮಾಡಿರೋದು, ವೈರ್ ಇಟ್ಕೊಂಡು ಎಳೆದ್ಬಿಟ್ಟಿದ್ದಾನೆ, ಅದು ಕಿತ್ಕೊಂಡು ಬಂದೈತೆ.
ಏ ಇಲ್ಲ ಕಣಮ್ಮ, ನಾ ಏನು ಗೊತ್ತಾ, ನಾನು ಬೈದಿಟ್ಕೊಂಡಿರ್ಲಿಲ್ಲ.
ಗಾಯ್ಸ್, ನಾನು ಎಷ್ಟು ಅದರಲ್ಲಿ ಹಿಂಗೆ ಲೈಟ್ ಚೇಂಜ್ ಮಾಡೋದಿತ್ತು, ಅದು ನೋಡ್ತಿದ್ದು ಆಗ್ತೈತೋ ಇಲ್ವೋ ಅಂತ, ಅದು ಆಫ್ ಆಯಿತು ಗಾಯ್ಸ್. ಜಸ್ಟ್ ನಾನು ಅಷ್ಟೇ.
ಇವಾಗ ಇದನ್ನ ಲೈಟ್ ಬರಿಸ್ಬೇಕು, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ನಂಗೆ ಕೊಡಿ ಮಮ್ಮ, ನಾನು ಮಾಡ್ಕೊತೀನಿ. ನನಗೆ ಇದರಲ್ಲೆಲ್ಲ 10 ವರ್ಷದ ಎಕ್ಸ್ಪೋರ್ಟ್ ಇದೆ,
ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ?
ಒಂದು ವಾರದ ಎಕ್ಸ್ಪೋರ್ಟ್ ಇದೆ. ಇದೆಲ್ಲ ನಾನು ಎಷ್ಟು ಮಾಡೋಕ್ಕಿಲ್ಲ ಫ್ರೆಂಡ್ಸ್. ಆಯ್ತಾ ನಮ್ಮ ನೋಡಿ ಫ್ರೆಂಡ್ಸ್, ಲೈಟ್ ಕಿತ್ತೆ ಹಾಕೈತೆ. ಅಮ್ಮ ನಾನು ದೂರ ಇರ್ತೇನೆ ಆದಷ್ಟು, ನನಗೆ ಕೊಟ್ಬಿಟ್ಟಿದೆ ಅಮ್ಮ ಸೊಕ್ಕು. ಅಮ್ಮ ಒಂಚೂರು ಆಗಲಿ ತಂದೋಗಮ್ಮ, ನಂಗೆ ಭಯ ಆಗ್ತತೆ. ಯಾಕೆ ಅಮ್ಮ ಒಂಚೂರು ದೂರ ಇಟ್ಕೊಳ್ಳಮ್ಮ, ಹಂಗೆ ಅದೇನೋ ಹಂಗೆ
ನೋಡ್ತಾ ಇದ್ದೀನಿ ತಡಿ.
ಅಮ್ಮ ಅದು ಅಲ್ಲಿ ಜಾಯಿಂಟ್ ಆಗಬೇಕು, ಅಲ್ಲಿಗೆ ಅಲ್ಲೂ 3 1 3 ಇದೆಯಲ್ಲ.
ದೂರ ದೂರ ಇರು ನೀನು.
ನಾನು
ಅಲ್ಲ, ಆಫ್ ಮಾಡು, ಸ್ವಿಚ್ ಆಫ್ ಮಾಡು.
ಸ್ವಿಚ್ ತೆಗಿತೀನಿ.
ಇಲ್ಲ, ಅದು ಬೇಕಾದ ನಿನಗೆ ಆ್ಯಕ್ಚುಲಿ. ಇದ್ರಲ್ಲಿ ಕರೆಂಟ್ ಪಾಸ್ ಆಗುತ್ತೆ ಇವಾಗ.
ಏ ನಾನಿಲ್ಲಪ್ಪ ಇವು ಹತ್ತಕ್ಕೆ, ನಾನು ದೂರ ಇದ್ದೀನಿ. ಅಮ್ಮ ಬರೇ ಕ್ಯಾಮ್ರಾಮನ್ ಅಂತ ಹೇಳ್ಬಿಟ್ಟಿದ್ಯಾ, ನಂಗೆ ಬೇರೆ ಭಯ ಆಗ್ತಿದ್ಯಾ?
ಅಯ್ಯಪ್ಪ, ಯಾವ್ದು ಯಾವ್ದು ಕಿಕ್ಕೋದಂತಾನೆ ಗೊತ್ತಾಗ್ತಾ ಇಲ್ಲ ದೇವ್ರೆ.
ಅಮ್ಮ ನಾನು ಹೇಳ್ಕೊಡ್ತೀನಿ ಬೈಲಿ, ನಾನು ಜಸ್ಟ್ ಹೇಳ್ತೀನಿ ಅಲ್ಲಿಬೇಕು.
ಸುಮ್ಮನಿರು.
ಏ ಬೈಬೇಡ ಅಮ್ಮ, ಹುಷಾರು. ಭಯನಾಗ್ತಿಲ್ವಾ ಭಯ?
ಯಾಕಾಗುತ್ತೆ?
ಅಮ್ಮ ಮೋಸ್ಟ್ಲಿ ಇದನ್ನು ತೆಗಿಯಮ್ಮ, ಈ ಲೈಟ್ ತೆಗಿ ಬಾ, ಇಲ್ಲಾಂದ್ರೆ ಊರು ತಕೋಗೋಣ. ಅದು ರಿಪೇರಿ ಮಾಡ್ತಾರಲ್ಲ,
ಬೇಡ, ನಾವೇ ಮಾಡ್ಕೊಬೋದು.
ಅದೆಂಗೆ?
ನಾನು ಮಾಡ್ತೀನಿ.
ಅದೇ ಅದು ಯಾವುದು ಜಾಯಿನ್ ಮಾಡೋದಂತ ಗೊತ್ತಿಲ್ಲ, ಮಾಡಿಬಿಟ್ಟಂತೆ. ಅಮ್ಮ ಯಾರು ವರ್ಷಕ್ಕೂ ಲೈಟೆಲ್ಲ ಆಫ್ ಮಾಡಮ್ಮ, ನಂಗೆ ಭಯ ಬರ ಆಗ್ತಿದೆ. ನೀನು ಜಾಯಿನ್ ಮಾಡಮ್ಮ, ಸ್ಕ್ರೂ ಡ್ರೈವರಲ್ಲಿ ಮಾಡಿ. ಹಿಂಗೆ ಗ್ಲೂ ಬೇಕಾ ನಂತ ಬಿಡೆ,
ಗ್ಲೂ ಬೇಡ, ನೀನು ಆಫ್ ಮಾಡಿಬಿಟ್ಟು ಬೆಳಕಿಲ್ಲ.
ಫುಲ್ ತೆಗ್ದಿರ.
ಸುಮ್ಮನೆ ಇರು ಪಾಪ, ಒಂದು ನಿಮಿಷ ಸುಮ್ಮನೆ ಇರು ಪಾಪ.
ಅಮ್ಮ, ಚಿಕ್ಕ ಸ್ಟ್ಯಾಂಡ್ ಇದೆಯಲ್ಲ, ಅದನ್ನು ಯೂಸ್ ಮಾಡು. ಇದು ನಾಳೆ ರಿಪೇರಿ ಮಾಡೋಣ.
ಇವಾಗ ಇದನ್ನು ರಿಪೇರಿ ಮಾಡೋವರೆಗೂ ನನಗೆ
ಸಮಾಧಾನ ಇಲ್ಲ.
ಸಮಾಧಾನ
ಇಲ್ಲ. ಅಮ್ಮಂದು ಏನು ಪ್ಲಸ್ಸು ವೈ ವೈ ಅಂತಿದೆ ಈ ತಲೆ ಮೇಲೆ ಇದುಂಟಲ್ಲ, ಅದೇ ಅದು ಕಠಿಣ ಪೇ ಥರ ಇದೆಯಲ್ಲ ಅಡುಗೆ ಮನೇಲಿ, ಹಿಂಗೆ ಇಟ್ಕೊಂಡು ರೋಲ್ ಮಾಡಿ ಹಂಗೆ ಸಿಕ್ಕ ಗ್ಲೂ ತಟ್ಲ. ಅದೇ ಅದೇ ಕಲರ್ ಗ್ಲೂ. ಫ್ರೆಂಡ್ಸ್, ಇದು ಫ್ರೆಂಡ್ ನೋಡಿ, ನಮ್ಮಮ್ಮ ಹುಲ್ಲು ಎಲ್ಲ ಬಿಚ್ಚಿ ಚೆನ್ನಾಗಿ ನಟ್ ಬೋಲ್ಟು.
ನಿಜವಾಗ್ಲೂ ಯೂಟ್ಯೂಬರ್ಸ್ಗೆ ಈ ring light ಆಗಿರ್ಬೋದು, ಸೆಲ್ಫಿ ಸ್ಟಿಕ್ ಆಗಿರ್ಬೋದು, ಈ ಥರದ್ದೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ಅಡುಗೆ ಮಾಡೋದು ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಇದು ಕೊನೆಗೆ ರೆಡಿ ಆಯಿತೋ ಇಲ್ವೋ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸತತ ಪ್ರಯತ್ನ 1 ಗಂಟೆ ಅಥವಾ ಅರ್ಧ ಗಂಟೆ ಅಲ್ಲ, 3 ಗಂಟೆ ಟೈಮು ಇದನ್ನು ಕೂತ್ಕೊಂಡು ರೆಡಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಬಟ್ ಅದು ಏನಾಯಿತು ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿರೋ ಅಂಥವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.